Hi, good morning guys, welcome back my YouTube channel. ನಾನು ನಿಮ್ಮ ಪ್ರೀತಿಯ ಚೇತು. ಹೌದು, ನಾನು 30 ಡೇಸ್ ಚಾಲೆಂಜ್ ತೊಗೊಂಡಿದ್ದೀನಿ. ಸೊ ಯಾಕಂತಂದರೆ ನನಗೆ ನಾನೇ ಚಾಲೆಂಜ್ ಮಾಡ್ಕೊಳ್ಳೋಣ ಅಂತ. ಇವಾಗ ಬೇರೆಯವ್ರ ಜೊತೆ ಚಾಲೆಂಜ್ ಮಾಡೋಕ್ಕಿಂತ ನಮಗೆ ನಾವು ಚಾಲೆಂಜ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ 30 ಡೇಸಲ್ಲಿ ನಾನು ಒಂದು ದಿವಸನೂ ಮಿಸ್ ಮಾಡಬಾರ್ದು ಎಕ್ಸಸೈಸ್ ಅಥವಾ ಯೋಗ ಮಾಡೋದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹೌದು ಗಾಯ್ಸ್, ನಮಗೆ ನಾವೇ ಚಾಲೆಂಜ್ ತೊಗೋಬೇಕು. ನೀವು ಕೂಡ ಅಷ್ಟೇ, ನಿಮಗೆ ನೀವೇ ಚಾಲೆಂಜ್ ಆಗಿ ತೊಗೊಳ್ಳಿ. ಏನಾದರೂ ಒಂದು ವಿಷಯ ಮಾಡಬೇಕು ಅಂತ ಅಂದರೆ ಲೈಕ್ ನಿಜವಾಗ್ಲೂ ನಮಗೆ ನಾವೇ ಚಾಲೆಂಜಾಗಿ ತೊಗೋಬೇಕು. ಸೊ ಅದೇ ರೀತಿ ನಾನು 30 ಡೇಸ್ಗೆ ಒಂದು ದಿವಸನೂ ಮಿಸ್ ಮಾಡ್ದಿರಾ ಎಕ್ಸಸೈಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ನನ್ನ ಲೈಫಲ್ಲಿ ನಾನು ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಾಯಿದ್ದೆ. ಸೊ ನಾನು ವರ್ಕೌಟ್ ಎಲ್ಲ ಮಾಡಬೇಕು, ನನ್ನ ಬಾಡಿನೂ ಫಿಟ್ಟಾಗಿ ಇಟ್ಕೋಬೇಕು, ಜೊತೆಗೆ ನಾನು ಯೋಗಾಸನ ಕೂಡ ಮಾಡಬೇಕು ಅಂತ. ಬಟ್ ಯಾವತ್ತೂ ಅಷ್ಟೇ ಅದೆಲ್ಲ ಆಗ್ತಾನೇ ಇರಲಿಲ್ಲ. ಹಂಗಂಗೆ ಸ್ವಲ್ಪ ಮಾಡ್ತಾಯಿದ್ದೆ, ಮತ್ತೆ ಮತ್ತೆ ಸ್ಕಿಪ್ ಮಾಡ್ತಿದ್ದೆ. ಬಟ್ ನನಗೆ ನಾನು ಯಾವತ್ತೂ ಚಾಲೆಂಜಾಗಿ ತೊಗೊಂಡಿರಲಿಲ್ಲ, ಸುಮ್ಮನೆ ಮಾಡ್ತಿದ್ದೆ ಅಷ್ಟೇ. ಬಟ್ ಈ ಸತಿ ಏನು ಮಾಡಿದ್ದೀನಿ ಅಂದರೆ ನನಗೆ ನಾನೇ ಚಾಲೆಂಜಾಗಿ ತೊಗೊಂಡಿದ್ದೀನಿ. ಈ ಚಾಲೆಂಜಲ್ಲಿ ನಾನು 100% ಸಕ್ಸಸ್ ಮಾಡಲೇಬೇಕು ಅಂತ. ಅದೇನಾದರೂ ಆಗಲಿ, ಈ 30 ಡೇಸಲ್ಲಿ ನಾನಂತೂ ಒಂದಿನನೂ ಮಿಸ್ ಮಾಡಲೇಬಾರ್ದು ಅಂದ್ಕೊಂಡಿದ್ದೀನಿ, ಮಾಡಲ್ಲ ಕೂಡ. ಹಂಗೆ ಜೊತೆಗೆ ನಾನೇನಾದರೂ ಎಕ್ಸಸೈಸಲ್ಲಿ ಯೋಗಾಸನಲ್ಲಿ ಏನಾದರೂ ಮಿಸ್ಟೇಕ್ ಮಾಡ್ತಿದ್ರೆ ಕಮೆಂಟ್ ಕೂಡ ಮಾಡಿ, ಯಾಕಂದರೆ ನಾನು ಕರೆಕ್ಷನ್ ಮಾಡ್ಕೊಳಕ್ಕೆ ಹೆಲ್ಪ್ ಆಗುತ್ತೆ. ನಾನು ಈ 30 ಡೇಸ್ ಚಾಲೆಂಜನ್ನ ಸಕ್ಸಸ್ ಮಾಡ್ತೀನೋ ಅಥವಾ ಮಧ್ಯಕ್ಕೆ ಸ್ಕಿಪ್ ಮಾಡ್ತೀನೋ ಅಂತ ನೀವೇನಾದರೂ ನೋಡಬೇಕು ಅಂದರೆ ನನ್ನ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಸಪೋರ್ಟ್ ಕೂಡ ಮಾಡಿ. ಎಸ್, ನೀವು ಕೂಡ ಅಷ್ಟೇ ಎಕ್ಸಸೈಸ್ ಅಥವಾ ಯೋಗಾಸನ ಅಂತ ಬಂದಾಗ ನಿಮಗೆ ನೀವೇ ಚಾಲೆಂಜಾಗಿ ತೊಗೊಳ್ಳಿ. ಸೊ ನಿಮಗೆ ನೀವೇ ಚಾಲೆಂಜ್ ಮಾಡ್ಕೊಳ್ಳಿ. ಆವಾಗ ಖಂಡಿತ ನಿಮಗೆ ಬೇರೆಯವ್ರ ಮೋಟಿವೇಶನ್ ಬೇಕಾಗಲ್ಲ, ನಿಮಗೆ ನೀವೇ ಮೋಟಿವೇಶನ್ ಆದರೆ ಸಾಕು. ಸೊ ನೀವೆಲ್ಲ ಆರೋಗ್ಯವಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.